ಇಂದು ನಂಜನಗೂಡು ನಗರಸಭೆ ವ್ಯಾಪ್ತಿಯ ವಾಡ್ ನಂ. 6ರಲ್ಲಿ ಶುದ್ಧ ಕುಡಿಯುವ ನೀರು ಘಟಕವನ್ನು ನಂಜನಗೂಡು ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ರವರು ಉದ್ಘಾಟಿಸಿದರು. ನಂಜನಗೂಡು ನಗರಸಭೆ ವತಿಯಿಂದ 2021-22ನೇ ಸಾಲಿನ ಎಸ್ಎಫ್ಸಿ ಅನುದಾನದಿಂದ 2.50 ಲಕ್ಷಗಳು ಮತ್ತು 2022-23ನೇ ಸಾಲಿನ ನಗರಸಭಾ ಸಾಮಾನ್ಯ ನಿಧಿಯಿಂದ 10 ಲಕ್ಷಗಳು, ಒಟ್ಟು 12.50 ಲಕ್ಷ ರುಗಳಲ್ಲಿ ನಿರ್ಮಾಣವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಶಾಸಕರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, 12.50 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶುದ್ಧ ನೀರಿನ ಘಟಕ ಇದನ್ನು ಈ ವಾರ್ಡಿನ ಬಂಧುಗಳು ಸದುಪಯೋಗ ಪಡಿಸಿಕೊಳ್ಳಿ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಆಯುಕ್ತರಾದ ನಂಜುಂಡಸ್ವಾಮಿ, ಸಿಎಂ ಶಂಕರ್, ಮಹೇಶ್, ನಗರಸಭೆ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕುಡಿಯುವ ಘಟಕ ಏನಿದೆ, ಇದು ಸುಮಾರು 12.5 ಲಕ್ಷ ವೆಚ್ಚವನ್ನ ಈ ನಿರ್ಮಾಣದಲ್ಲಿ ನಾವು ಮಾಡಿದ್ದೇವೆ. 12 ಲಕ್ಷಕ್ಕೆ ನಿರ್ಮಾಣ ಆಗಿರುವಂತಹ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಇದು. ಈಗ ತಾನೇ ನಾನು ನೋಡಿದೆ, ತಮಗೆ ಯಾವ ರೀತಿ ಕ್ವಾಂಟಿಟಿ ಬೇಕೋ ಆ ಕ್ವಾಂಟಿಟಿನ ತಾವು ಸೆಟ್ ಮಾಡ್ಕೊಂಡಿರೋದು ತಗೋಬಹುದು. ಆದ್ರಿಂದ ಎಲ್ಲ ನಮ್ಮ ಈ ವಾರ್ಡ್ನ ಏನು ಬಂಧುಗಳಿದ್ದಾರೆ ಅವರಂತೆ ಅವರ ಇಚ್ಛೆಯಂತೆ ತಾವು ಏನು ಕ್ವಾಂಟಿಟಿ ಅದನ್ನ ಸೆಟ್ ಮಾಡಿಕೊಂಡು ತಾವು ಸದುಪಯೋಗ ಪಡ್ಕೊಳ್ಳಿ. ಯಾವುದು ಕೂಡ ಎಕ್ಸೆಸ್ ನೀರನ್ನ ಅದು ಜುಡಿಷಿಯಲ್ ಯೂಸೇಜ್ ಮಾಡಿ, ಅದು ಕೂಡ ಎಕ್ಸೆಸ್ ಯೂಸೇಜ್ ಆಗೋದು ಬೇಡ ಅನ್ನೋ ನಾನು ಕೂಡ ವಿನಂತಿ ಮಾಡ್ತೇನೆ. ಯಾಕಂದ್ರೆ ಸೋರ್ಸ್ ಇರೋಂಥದ್ದು ತಮಗೆ ಬೋರ್ ಸೋರ್ಸ್ ಇರೋದು, ಅದನ್ನ ಎಷ್ಟಾಗುತ್ತೋ ಅಷ್ಟು ಜುಡಿಷಿಯಲ್ ಯೂಸೇಜ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಸ್ಟೈನಬಲ್ ಯೂಸೇಜ್ ಆದ್ರೆ ಮಾತ್ರ ನಿಮಗೆ ಲಾಂಗ್ ಟರ್ಮು ಈ ಒಂದು ಘಟಕವನ್ನ ತಾವು ಉಪಯೋಗಿಸ್ಕೊಳ್ಳೋಕ್ಕಾಗೋದು. ಅದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿದ್ದೀರಾ. ಇವತ್ತಿಂದ ಇದು ಚಾಲನೆ ಆಗಿದೆ. ತಮ್ಮೆಲ್ಲರೂ ಕೂಡ ಇವತ್ತೊಂದು ದಿವಸದ ಶುಭವನ್ನ ತಮಗೆ ಕೋರಿ ಈ ಒಂದು ಏನು ಘಟಕ ಇದೆ ಇದರಿಂದ ಸದುಪಯೋಗ ತಾವೆಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಇಷ್ಟೊತ್ತು ತಾವೆಲ್ಲರೂ ಕೂಡ ಕಾಯ್ದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರೂ ಕೂಡ.
ಅದೇ ಸರ್, ನಿಂತ್ಕೊಳ್ಳಿ ಹಂಗೆ, ಒಂದೊಂದು ಪಿಚ್ಚು ಬೀಳುತ್ತಲ್ಲಿ.